ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೀನರಾಶಿಯವರೇ, ನಿಮ್ಮ ಜೀವನದಲ್ಲಿ ಡಿಸೆಂಬರ್ 10ರ ಒಳಗೆ ನೀವು ಯಾವುದು ಮಾಡಿದ್ರೂ, ಯಾವ ಕಡೆ ಹೋದರೂ, ಯಾವ ಹೊಸತನಕ್ಕೆ ಕಾಲಿಟ್ಟರೂ ಅಲ್ಲಿ ನಿಮ್ಮ ಮುಂದೆ ಕಾಣದ ಅಪಾಯಗಳು ಕಾದಿವೆ ಎಂಬ ದುಃಖಕರವಾದ ದೈವ ಸಂಕೇತ ಈಗಲೇ ನಿಮ್ಮ ಮಾರ್ಗದಲ್ಲಿ ಮೂಡ್ತಾ ಇದೆ. ನಿಮ್ಮ ಮನಸ್ಸು ಈಗಲೇ ಅರ್ಥ ಮಾಡಿಕೊಂಡಿಲ್ಲ, ಆದರೆ ಮುಂದಿನ ದಿನಗಳ ಪರಿಸ್ಥಿತಿ ನಿಮ್ಮನ್ನ ಕಾಡಬಹುದು. ನಿಮ್ಮ ಮನಸ್ಸು ಚೆನ್ನಾಗಿರಲಿ, ನಿಮ್ಮ ಕುಟುಂಬ ಸುಖವಾಗಿರಲಿ ಎಂದು ನೀವು ಮಾಡಿರುವ ಪೂಜೆಗಳು, ದಾನ ಧರ್ಮ, ಪವಿತ್ರ ಸಂಕಲ್ಪಗಳ ಶ್ರದ್ಧೆ ಮತ್ತು ನಿಮ್ಮ ಹೃದಯದ ಸ್ವಚ್ಛತೆ ಎಲ್ಲವೂ ಸೇರಿ ಈ ಮಾತು ನಿಮ್ಮ ಕಣ್ಣಿಗೆ ಬಿದ್ದಿದೆ. ಇದು ಸುಮ್ಮನೆ ಆಗಿಲ್ಲ, ಯಾವುದೋ ಶಕ್ತಿ ನಿಮಗೆ ಮುಂಚಿತ ಸೂಚನೆ ನೀಡ್ತಾ ಇದೆ ಮತ್ತು ಆ ಸೂಚನೆ ಕೇಳಿದವರು ಆಗಬಹುದಾದ ಅವಘಡಗಳಿಂದ ತಪ್ಪಿಸಿಕೊಳ್ತಾರೆ. ಕೇಳಿದವರು ತುಂಬ ನೋವನ್ನು ಅನುಭವಿಸಬೇಕಾಗುತ್ತೆ. ಆದ್ರಿಂದ ನಿಮ್ಮ ಹಿತಕ್ಕಾಗಿ, ನಿಮ್ಮ ಕುಟುಂಬದ ಹಿತಕ್ಕಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಈ ಮಾತನ್ನ ಗಮನದಿಂದ ಕೇಳಿ. ಡಿಸೆಂಬರ್ 10ರವರೆಗೆ ನೀವು ಯಾವ ಕಾರಣಕ್ಕೂ 3 ಸ್ಥಳಗಳಿಗೆ ಹೋಗಬಾರ್ದು. ಇದು ನಿಮ್ಮ ಅರಿವಿಲ್ಲದ ದೊಡ್ಡ ರಕ್ಷಣೆಯ ಭಾಗ. ಮೊದಲ ಪ್ರದೇಶ ಯಾವುದು ಅಂದರೆ, ನೀವು ಎಂದಿಗೂ ಹೋಗಬಾರದ ಅನನ್ಯ ಸ್ಥಳಗಳು, ಅಪರಿಚಿತ ಪ್ರದೇಶಗಳು, ಹೊಸ ಊರುಗಳು. ನಕ್ಷೆಯಲ್ಲಿ ನೋಡುವುದಷ್ಟಕ್ಕೆ ಸುಂದರವಾಗಿ ಕಂಡ್ರೂ ಕೂಡ ನೆಲದ ಮೇಲೆ ಯಾವ ರೀತಿ ಘಟನೆಗಳು ಕಾದಿವೆ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಇಂದು ಸಮಯಗಳು ಸುರಕ್ಷಿತವಾಗಿಲ್ಲ. ರಸ್ತೆ ಎಲ್ಲಿ ತಡೆದು ಬಿಡುತ್ತೆ, ಯಾವ ವಾಹನ ಯಾವ ದಿಕ್ಕಿನಿಂದ ತಪ್ಪು ಮಾಡಿ ಬಂದು ನಿಮಗೆ ಹೊಡೆದು ಬಿಡುತ್ತೆ, ಯಾವ ವ್ಯಕ್ತಿ ಯಾವ ದುರುದ್ದೇಶದಿಂದ ನಿಮ್ಮ ಮಾರ್ಗದಲ್ಲಿ ಬಂದು ನಿಲ್ತಾರೆ ಎಂಬುದು ಯಾರಿಗೂ ಊಹಿಸೋದಕ್ಕೆ ಆಗೋದಿಲ್ಲ. ಈ ಕಾಲದಲ್ಲಿ ಒಳ್ಳೆಯವರು ಎಚ್ಚರಿಕೆ ಇರಬೇಕು. ಮೀನರಾಶಿಯವರ ಮನಸ್ಸು ಸ್ವಭಾವತಃ ಸಂವೇದನಾಶೀಲ. ಶುಕ್ರನ ಸ್ವಭಾವದಿಂದ ಸೌಂದರ್ಯ, ಪ್ರಯಾಣ, ದೇವತೆಗಳು, ದೇವಾಲಯಗಳು, ಪ್ರಕೃತಿಗೆ ಎಲ್ಲವನ್ನು ಆಸ್ವಾದಿಸುವ ಗುಣ ಇವರಲ್ಲಿ ಹೆಚ್ಚಾಗಿರುತ್ತೆ. ಆದರೆ ಈ ಗುಣನೇ ನಿಮ್ಮನ್ನು ಹೊಸ ಸ್ಥಳಗಳಿಗೆ ಕರೆದೊಯ್ಯಬಾರದು. ಡಿಸೆಂಬರ್ 10ರ ಒಳಗೆ ಅಪರಿಚಿತ ಸ್ಥಳಗಳು ನಿಮಗೆ ಕೆಟ್ಟ ಪರಿಣಾಮ ನೀಡುವ ಸಾಧ್ಯತೆ ಇದೆ. ನೀವು ಎಂದೂ ಹೋಗದ ದಾರಿ ನಿಮ್ಮನ್ನ ಹೇಗೆ ಎದುರುಗೊಳ್ಳುತ್ತೆ ಎಂಬುದು ನಮಗೆ ತಿಳಿಯೋದಿಲ್ಲ. ಆದ್ರಿಂದ ಈ ಹೊಸ ಅನುಭವ ಎಂಬ ಹೆಸರಿನಲ್ಲಿ ಈ ಸಮಯದಲ್ಲಿ ನೀವು ಪ್ರಯಾಣ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಎರಡನೇ ಅಪಾಯ ಯಾವುದು ಅಂದರೆ, ನಿಮಗೆ ಮೌಲ್ಯವೇ ಅಂದರೆ ನಿಮಗೆ ಬೆಲೆನೇ ಕೊಡದ ಸ್ಥಳ. ಅಂದರೆ ನೀವು ಹೋದಾಗ ಗೌರವ ನೀಡದವರು, ಸುಮ್ಮನೆ ನಗು ಮುಖದ ಹಿಂದೆ ಕಪಟ, ಈ ಥರ ಎಲ್ಲ ಇರ್ತವೆ ನೋಡಿ. ಆ ಥರ ಮಾತಾಡುವ
ಜನರು, ಬಾಂಧವರು,
ಕಾರ್ಯಕ್ರಮಕ್ಕೆ, ಫಂಕ್ಷನ್ಗೆ ಹೆಸರಿನಲ್ಲಿ ನೀವು ಕರೆಸ್ಕೊಂಡ್ಬಿಟ್ಟು ಅವರು ನಿಮಗೆ ಅವಮಾನವನ್ನ ಮಾಡುವ ಜನರು. ಇವರು ನಿಮಗೆ ಯಾವ ಕಡೆ ಸಹಾಯ ಮಾಡುವವರಲ್ಲ. ನಿಮ್ಮ ಹೃದಯ ಶುದ್ಧವಾಗಿದ್ದು ಅವರಿಗೆ ನೋವು, ನಿಮ್ಮ ಒಳ್ಳೆಯತನವನ್ನ ಅವರು ದುರ್ಬಲತೆ ಅಂತ ನೋಡ್ತಾರೆ. ನೀವು ಅಲ್ಲಿಗೆ ಹೋದ್ರೆ ಬರೋದು ಕೇವಲ ಮಾನಸಿಕ ನೋವು. ಅವರ ಮಾತು ನಿಮ್ಮ ಮನಸ್ಸನ್ನ ಕೆಡಿಸಿ ನಿಮ್ಮ ಮನೆಯಲ್ಲೇ ಜಗಳ, ಪ್ರೆಷರು, ಕಿರಿಕಿರಿ ಉಂಟಾಗುತ್ತೆ. ನೀವು ಒಳ್ಳೆಯವರಾದರೆ ಎಲ್ಲರೂ ನಿಮ್ಮಂತೆ ಯೋಚನೆ ಮಾಡೋದಿಲ್ಲ. ಆದ್ರಿಂದ ನೀವು ಒಳಗಿನಿಂದಲೇ ತಿಳಿದ ಒಂದು ಅವಮಾನಿಸಬಹುದಾದ ಒಂದು ಪ್ಲೇಸ್ಗಳನ್ನು ಡಿಸೆಂಬರ್ 10ರವರೆಗೆ ತಪ್ಪಿಸಿ. ಅಲ್ಲಿಗೆ ನೀವು ಹೋಗೋದಕ್ಕೆ ಹೋಗಬೇಡಿ.
ಇನ್ನು ಮೂರನೇ ಸ್ಥಳ
ಸಿಟಿ ಅಥವಾ ದೇಶ ಬಿಟ್ಟು ಬೇರೆ ಕಡೆ ಹೋಗೋದು, ಅನಾವಶ್ಯಕ ಕೆಲಸಕ್ಕಾಗಿ ಹೋಗೋದು. ಒಂದು ವೇಳೆ ಇಂಪಾರ್ಟೆಂಟ್ ಏನಾದರೂ ಇದ್ದರೆ, ಅತ್ಯವಶ್ಯಕ ಕೆಲಸಕ್ಕಾಗಿ ಏನಾದರೂ ಹೋಗಬೇಕು ಅಂತ ಅನಿಸಿದ್ರೆ ಬರಬಹುದು. ಅಂತಹ ಟೈಮಲ್ಲಿ ಮನಸ್ಸು ಬೇಡ ಅಂತ ಹೇಳುತ್ತೆ, ಆದರೆ ಪರಿಸ್ಥಿತಿ ಬಾ ಬೇಗ ಬಾ ಅಂತ ಒತ್ತಾಯವನ್ನ ಮಾಡಬಹುದು. ಆದರೆ ಈ ಸಮಯದಲ್ಲಿ ಅಪಾಯ ಹೆಚ್ಚು. ದಾರಿಯಲ್ಲಿ ಅಡ್ಡಿಗಳು, ಪ್ರಯಾಣದಲ್ಲಿ ತೊಂದರೆ, ತುರ್ತು ಘಟನೆ, ಈ ಕುಟುಂಬಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ವೀಸಾ ಅಥವಾ ದಾಖಲೆ, ಪ್ರಯಾಣದ ವಿಘ್ನ, ಆರೋಗ್ಯ ಸಮಸ್ಯೆಗಳು ಮೊದಲಾಗಿ ಕಾಣಿಸಿಕೊಳ್ಬಹುದು. ಈ ಸಮಯದಲ್ಲಿ ಪ್ರಯಾಣ ಮಾಡಿದವರು ಹಿಂದಿರುಗುವಾಗ ಕಷ್ಟವನ್ನು ಅನುಭವಿಸುವ ಸಾಧ್ಯತೆ ಜಾಸ್ತಿ ಆಗಿರೋದ್ರಿಂದ ಡಿಸೆಂಬರ್ 10ರ ಒಳಗೆ ಊರನ್ನೇ ಬಿಟ್ಟು ದೂರ ಪ್ರಯಾಣವನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ಇನ್ನು ತುಂಬ ಅವಶ್ಯಕತೆ ಏನಾದರೂ ಬಂತು ಅಂದರೆ ನೀವು ಜಾತಕವನ್ನು ಪರಿಶೀಲನೆ ಮಾಡಿ, ಪಂಡಿತರ ವಿಧಿಗಳು, ಪರಿಹಾರ ಉಪಾಯ ಮಾಡಿ ನಂತರನೇ ಹೆಜ್ಜೆ ಇಡಿ. ಅಂತಿಮವಾಗಿ ಈ ಮೀನರಾಶಿಯವರ ನೀವು ಈಗ ಮಾನಸಿಕ ಒತ್ತಡ, ಕೆಲಸದ ದಾಟಿ, ನಿದ್ರಾಹೀನತೆ, ಕುಟುಂಬದ ಪ್ರಶ್ನೆ, ಹಣದ ಒತ್ತಡ, ದೇಹದ ಒಂದು ದೌರ್ಬಲ್ಯ ಇವೆಲ್ಲದರ ನಡುವೆ ದೈವ ಸಂಕೇತವನ್ನು ನೀವು ನಿರ್ಲಕ್ಷ್ಯ ಮಾಡಿದರೆ
ಪರಿಸ್ಥಿತಿ
ಆದ್ರಿಂದ ಡಿಸೆಂಬರ್ 10ರವರೆಗೆ ಈ 3 ಸ್ಥಳಗಳನ್ನು ನೀವು ತಪ್ಪಿಸ್ಬಿಡಿ, ಹೋಗೋದಕ್ಕೆ ಹೋಗಬೇಡಿ. ಇದನ್ನ ಪಾಲಿಸಿದವರು ಅಪಾಯವನ್ನ ತಪ್ಪಿಸಿಕೊಳ್ತಾರೆ. ಪಾಲಿಸದವರು ನಂತರ ತಲೆಯ ಮೇಲೆ ಕೈ ಇಟ್ಟು ಪಶ್ಚಾತ್ತಾಪವನ್ನ ಪಡ್ತಾರೆ. ನೀವು ಜಾಗೃತೆಯಿಂದಿರಿ. ನಿಮ್ಮ ಕುಟುಂಬಕ್ಕೆ ನೆಮ್ಮದಿ ಬರಲಿ, ನಿಮ್ಮ ಜೀವನಕ್ಕೆ ರಕ್ಷೆ ಇರಲಿ, ದೈವಾನುಗ್ರಹ ನಿಮ್ಮ ಜೊತೆ ಇರಲಿ, ರಕ್ಷೆ
ದೊರೆಯಲಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದೇ ಒಂದು ಲೈಕ್ ಮಾಡೋದ್ರಿಂದ ಮೀನ ರಾಶಿಯ ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ. ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗೋದ್ರಿಂದ ನೀವು ಒಂದು
ಉಳಿಸಿದ ಒಂದು ಪುಣ್ಯದ ಫಲವನ್ನು.
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.